ಹಾ, ಕೆಲ್ಸಕ್ಕ ದುಡ್ದು ಚಾರ್ಜ್ ಕೊಡೋದು ಹೊರಗೆ ಎಲ್ಲ ಇದಾಗತ್ತಾವ್ರಿ, ಮನ್ಯಾಗೆಲ್ಲ ನೀರ್ ಆಗತ್ತಾವ.
ನೆಲಿಲ್ಲ ನಮ್ಗೆ ಎಲ್ಲಾರು ಒಂದಿಟ್ಟು ನೆಳ ಮಾಡ್ಕೊಡ್ರಿ. ನಮ್ಗೆ ನಮಗ ದುಡ್ಡು ತಿನ್ನೋ ಮಟ್ಟ ನೆಲಿಲ್ಲ. ನಮ್ಗೆ ಎಲ್ಲಾರು ಒಂದಿಟ್ಟು ನೆಳ ಮಾಡ್ರಿ. ಕುಡಕ ಗಂಡ ನಮ್ಮ ನಾಲ್ಕು ನಾಲ್ಕು ಮಕ್ಕಳ.
ನಿಮ್ಮ ಮನೆ ಎಲ್ಲಿದೆ?
ನಮ್ಮ ಮನಿ ಉಪ್ಪಾರೋನ್ಯಾಗ ಐತ್ರಿ.
ಬೋದ್ಗಾರ್ಗಲ್ಲೇ ರೀ.
ಉಪ್ಪಾರೋಣಿ.
ಹಾ, ಬೋದ್ಗಾರ್ಗಲ್ಲೇ ರೀ ಎಲ್ಲ.
ಮುಸೋಟಿ ಐತಾಕ್ರಿ, ತೋರಿಸ್ತಾರ ಮುಸೋಟಿ ಅಲ್ಲೇ ರೀ.
ಎಷ್ಟು ಎ- ಎಷ್ಟು ಮನೆಗಳಿದಾವೆ?
ಏಯ್, ಚಪ್ಪಲ್ ತೆಗಿಯಪ್ಪ.
ನಮ್ದು ನಮ್ಮ ಒಂದ ಒಂದ್ ಎರಡ್ ನೂರ್ ಮನಿ ಆಕಾವ್ರಿ.
ಏನು ಸ್ವಲ್ಪ ಕಾಮನ್ ಸೆನ್ಸ್ ಐತಿಲ್ಲ ನನಗೆ?
ನಿಮ್ಮವರು ಎಷ್ಟು ಜನ ಇದ್ದಾರೆ ಅಲ್ಲಿ?
ಹಾ, ನಮ್ಮವ್ರ ನಮ್ ನಮ್ ಕುಟುಂಬ ರೀ.
ಎಷ್ಟು ಜನ ಇದ್ದಾರೆ ನಿಮ್ಮವರು? ಇಬ್ರು ಸೇರಿ.
ನಾವ ನಾ ಐದು ಮಂದಿ ಇದ್ದೀವಿ.
ಹೌದು, ಎಷ್ಟು ಮನೆ?
ಹಾ, ನಾವ್ ಹೆಣ್ಮಕ್ಳ ಇಬ್ಬರ,
ಬಾಡಿಗೆ.
ಮನೆ ಎಷ್ಟು?
ಮನಿ ಒಂದ ರೀ.
ಮನಿ ಎಟ್ಟು?
ಒಂದೇ ಮನೆನಲ್ಲಿ ಬಾಡಿಗೆ ಮನೆ.
ಬಾಡಿಗೆ ಮನಿ ಇದ್ವಿ ನಾವು. ಹಾ, ಬಾಡಿಗೆ ಮನಿ. ನಮಗ್ ಮನಿ ಇಲ್ಲ, ಹೊಲ ಇಲ್ಲ, ದುಡ್ಡು ತಿನ್ನೋ ಮಟ್ಟ ನೆಲಿಲ್ಲ.
ನಾಲ ಆಗ್ಬೇಕಂತ ನಿಮ್ದು, ನಾಲ ಆಗ್ಬೇಕಂತ, ನಾಲ ಮಾಡ್ಬೇಕಂತ.
ಹಾ, ನಾಲ ಅಂದ್ರ ಹಾ, ನೆಳ್ಳ ಮಾಡಿಕೊಡ್ರಿ ನಮಗ್. ನಿಮ್ ಕಾಲ್ ಬೀಳ್ತು, ನಮಗಟ್ ನ್ಯಾಯ ಮಾಡಿಕೊಡ್ರಿ.
ಅವಶ್ಯಕತೆ ಇಲ್ಲ, ನಾವು ಬಂದಿದ್ದೀವಲ್ವಾ.
ಹಾ, ನಮಗ ನೋಡ್ರಿ ಸರಿ, ಗಪ್ಪ ಕುಡಕ್ ಗಂಡ ಏನ ನಮ್ಮ ನಾಲ್ಕು ನಾಲ್ಕು ಮಕ್ಕಳು.
ಎಲ್ಲಾರ್ದು ಅದ ಪರಿಸ್ಥಿತಿ ಐತಿ ನೋಡ್ರಿ ಸರ್. ಹಾ,
ನಾವ ಹನ್ನೆರಡು ಭೂಮಿ ಕಸ ತೆಗ್ದ ಹೊಟ್ಟೆ ತುಂಬಿಸ್ಕೋತು. ಗಂಡ ಹತ್ತು ಪೈಸಾ ಕೊಡಂಗಿಲ್ಲ ನಮಗ. ತಿಂಗಳ ನಾಲ್ಕು ಸಾವಿರ ಮೂರು ಸಾವಿರ ರೂಪಾಯಿ ಬಾಡಿಗೆ ಮನಿ ಬಾಡಿಗೆ, ಎರಡೂವರೆ ಸಾವಿರ ನೀರಿನ ಪಾಳೆ, ಲೈಟ್ ಬಿಲ್ ಎಲ್ಲ ಕೂಡಿ ಮೂರುವರೆ ಸಾವಿರ.
ಎಲ್ಲ ಎಲ್ಲಿಂದ ಕೊಡ್ಬೇಕ್ರಿ ಸರ್ ನಾವು?
ಹೊಟ್ಟೆ ಹೆಂಗ್ ತುಂಬಿಸ್ಕೊಂಡು?
ನಿಮಗೆ ಆಯ್ತು, ಈಗ ನಿಮ್ಮ ಓಣಿ ಎಲ್ಲಿದೆ?
ಹಾ ಹಾ ರೀ.
ನಾನು ತಹಶೀಲ್ದಾರ್ನ ಕರ್ಕೊಂಡು ಅಲ್ಲಿ ಹೋಗ್ತೀನಿ.
ಹಾ ಹಾ ಬರ್ರಿ.
ಹಾ, ಬರ್ರಿ, ನಾವು ತೋರಿಸ್ತೀವಿ.
ಹೋಗಿ ನೀವ್ ಇಲ್ಲೇ ಇರ್ರಿ, ಆರಾಮಾಗಿರ್ರಿ.
ಹಾ ರೀ, ಹಾ ರೀ.
ಇಲ್ಲಿ ಎಲ್ಲಾ ವ್ಯವಸ್ಥಿತವಾಗಿ ನಾವು ಇಟ್ಕೊಳ್ತೀವಿ. ನೀರಿನ ವ್ಯವಸ್ಥೆ, ಔಷಧಿಗಳು ಎಲ್ಲ ಇಟ್ಕೊಳ್ತೀವಿ.
ಬರ್ರಿ, ಇಪ್ಪ ಇಪ್ಪತ್ತೆರಡು.
ನಾನು ತಹಶೀಲ್ದಾರ್ನ ಕರ್ಕೊಂಡು ಅಲ್ಲಿ ಹೋಗ್ತೀನಿ.
ಹಾ ರೀ.
ಅಲ್ಲಿ ಹೋಗಿ ಅಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಏನು ಪರಿಹಾರ ಕೊಡ್ಲಿಕ್ಕೆ ಆಗುತ್ತೆ.
ಹಾ, ನಮಗೇನು ಕೊಟ್ಟಿಲ್ಲ ನೋಡ್ರಿ. ರೊಕ್ಕ ತಗೊಂಡ್ ಏನ್ ಮಾಡೋದ್ರಿ?
ವರ್ಷ ವರ್ಷ ಹಿಂಗ ಆಕೈತ್ರಿ ಸರ್.
ಗಪ್ಪ ಗಪ್ಪ ಆರೈತಿ ನಾ ಮಾತಾಡತ್ತೀನಿ ಗಪ್ಪ.
ನೋಡ್ರಿ ಸರ್, ಸರ್
ರೊಕ್ಕ ತಗೊಂಡ್ ಏನ್ ಮಾಡೋದ? ಹಾ, ನಮಗ ಎಲ್ಲಾರು
ನಮ್ಮನ್ನ ಎಲ್ಲಾ ಕೊಡ್ಬೇಕ್ರಿ ಎಲ್ಲಾರ.
ಯಾಕ ಯಾಕ ಒಂದು ಸ್ವಲ್ಪ ಮುಂದೆ ಸರಿ ಸರಿ, ಮುಂದೆ ಸರಿ ಮುಂದೆ ಹೋಗ್ರಿ, ಮುಂದೆ ಸರಿ.
ಒಂದಿಟ್ಟು ನೆಳ ಮಾಡಿಕೊಡ್ರಿ. ನಮಗ ಕುಡಕ್ ಗಂಡ, ನಾಲ್ಕು ನಾಲ್ಕು ಮಕ್ಕಳು. ನಾವ ಹನ್ನೆರಡು ಭೂಮಿ ಕಸ ತೆಗಿತೀವಿ, ಹೊಟ್ಟೆ ತುಂಬಿಸ್ಕೊಂಡು ಹೊಟ್ಟೆ ಹೆಂಗ್ ತುಂಬಿಸ್ಕೊನು?
ಹಾಂ.
ಹಾ, ಮನಿ ಬಾಡಿಗೆ ಯಾವಾಗ ಕೊಡ್ನು? ಏನ್ ನೋಡ್ರಿ ನೀವು? ಹಾ, ನಮಗ ಒಟ್ಟು ಎಲ್ಲಾರು ನೆಳ ಮಾಡಿಕೊಡ್ರಿ, ನಿಮ್ ಕಾಲ್ ಬೀಳ್ತು.
ನಾನು ಸ್ವಲ್ಪ ನೋಡ್ತೀನಿ ಎಲ್ಲಿ ಹುಡುಕ್ಲಿಕ್ಕೆ ಆಗುತ್ತೆ.
ಹಾ, ಬಂದ ನೋಡ್ರಿ. ಹಾ, ನೋಡಿ.
ನಾನು ತಹಶೀಲ್ದಾರ್ ಅವರ ಜೊತೆ ಈಗ ಹೋಗ್ತೀನಿ.
ಸರ್. ಹಾ ರೀ. ಹಾ ಹಾ, ನೋಡ್ರಿ.
ಹೋಗ್ಬಿಟ್ಟು ನಿಮ್ಮ ಅಲ್ಲಿ ಪರಿಸ್ಥಿತಿ ಏನಿದೆ ಫಸ್ಟ್ ನೋಡೋಣ. ಎಷ್ಟು ನೀರ್ ಬರ್ತಾ ಇದೆ, ಹೆಂಗ್ ಬರ್ತಾ ಇದೆ, ಜೊತೆನಲ್ಲಿ ಬೇರೆ ಕಡೆ ಏನಾದ್ರು ಪರ್ಯಾಯ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುತ್ತೇನೋ ನಾನು ನೋಡ್ಕೊಂಡು ನಾನು ಪುನಃ ತಹಶೀಲ್ದಾರ್ ಅವ್ರಿಗೆ ಇಲ್ಲಿ ಕಳಿಸ್ತೀನಿ.
ಹಾ ರೀ. ಹಾ
ಕಳಿಸ್ಬಿಟ್ಟು ತಮಗೆ
ಡೈರೆಕ್ಟ್ ಮನ್ಗೊಳಗ ನಮ್ಮ
ಸರಿ.
ಮಾಹಿತಿ ಕೊಡ್ತೀನಿ.
ಮನ್ಗೊಳಗೆ ಬರ್ತೈತ್ರಿ ಮೊದಲ್ರಿ ನೀರು.
ಗಪ್ಪ.
ಫಸ್ಟ್ ಪೈಲ ನಮಗರಿ ಅದು.
ಒಂದು ವರ್ಷ ಮನಿಗಳ ಸ್ವಂತ ಮನೆಯವ್ರಿಗೆ ಐದ ಮನಿ ಬಿದ್ದವ್ರಿಗೆ ಐದೈದು ಲಕ್ಷ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ರ.
ಹಾ, ಫಸ್ಟ್ ಪೈಲ್ ನಮಗರಿ ನೀರು.
ನಾವು ಬಾಡಿಗೆ ಮನಿ, ನಮ್ಗೆ ಏನೋ ಹತ್ತು ಲಕ್ಷ ಕೊಟ್ಟಿಲ್ಲ.
ಎಲ್ಲ ಮನೆಗಳು ಬಿದ್ದವ್ರಿ, ತಗಡ್ ಹಾಕೊಂಡದೀವು.
ಹತ್ತು ಸಾವಿರ ರೂಪಾಯಿ ಕೊಡ್ರು, ಮನ್ಯಾಗಿನ ನುಕ್ಸಾನ ಆತು. ಏನ್ ಮಾಡ್ಲು ನಾವ?
सर, सर्वे करना पड़ेगा.
ಹಾ, ಇದ್ದವ್ರಿಗನ ಕೊಡ್ತಾರೆ, ಇಲ್ದವ್ರಿಗೆ ಏನು ಒಂದ್ ಈಟ್ ಏನು ಮಾಡಿಲ್ಲ ನೋಡ್ರಿ. ಹಾ, ನಡ್ಕಿನ ಮಂದಿ ತಿನ್ನೋದೈತಿ.
ಈಗ್ಲೂ ಏನಾದ್ರೂ ಮನೆ ಬಿದ್ದಿದೆ ಅಂದ್ರೆ ಸರಿಸುಮಾರು ಮೂರ್ ಲಕ್ಷ ರೂಪಾಯಿ ಸಿಗುತ್ತೆ.
ಹಾ, ಅವ್ ಮನಿದವ್ರು ಕೊಡ್ತಾರ್ರಿ. ಇಲ್ದ ನಾವ್ ದುಡ್ಕೊಂತ, ಹಾ, ನಾವ್ ದುಡ್ಕೊಂಡ್ ತಿನ್ನೋರ್, ನಾವ್ ಏನ್ ಮಾಡೋದು ಹೇಳ್ರಿ?
ಈಗ ನಿಮ್ದು ಬಾಡಿಗೆ ಮನೆ ಅಲ್ವಾ?
ಹಾ, ನಮಗ್ ಮನಿ ಇಲ್ಲ, ಹೊಲ ಇಲ್ಲ, ಕುಡಕ್ ಗಂಡ.
ಸರಿ, ನಿಮ್ಮ ಓಣಿಗೆ ನಾನು ತಹಶೀಲ್ದಾರ್ನ ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ತೀನಿ.
ಹಾ ಹಾ, ಬರ್ರಿ. ಹಾ, ಬರ್ರಿ, ತೋರಿಸ್ತು.
ನೀವೆಲ್ಲರೂ ಇಲ್ಲಿ ಬಹಳ ಸುರಕ್ಷಿತವಾದಂತ ಈ ಸ್ಥಳ, ಇಲ್ಲೇ ಇರ್ಬೇಕು.
ಎಲ್ಲಾ ಡೈರೆಕ್ಟ್ ಮನ್ಗಳಿಗೆ ಬರ್ತಾವ್ರಿ, ನಮ್ಮ ಮನ್ಗಳಿಗೆ ನೀರ್ರಿ ಎಲ್ಲಾ.
ನಾನು ಹೇಳೋ ತನಕ ನಾನು ಹೇಳೋ ತನಕ ತಾಯಿ, ನಾನು ಹೇಳೋ ತನಕ ಇಲ್ಲೇ ಇರ್ರಿ, ಆಯ್ತಾ?
ಹಾ ಹಾ ಹಾ,
ಇಲ್ಲಿ ಎಲ್ಲ ಊಟ ವ್ಯವಸ್ಥೆ, ಎಲ್ಲ ಔಷಧಿಗಳು ಎಲ್ಲ ಇಲ್ಲೇ ಕೊಡ್ತೀವಿ. ನಾವು ಅಲ್ಲಿ ನೋಡ್ಕೊಂಡು ಆಮೇಲೆ ತಹಶೀಲ್ದಾರ್ ಅವ್ರ ಮುಖಾಂತರ ತಮಗೆ ಮಾಹಿತಿಗಳು ಕೊಡ್ತೀನಿ.
ಯಪ್ಪ ಹೇಳುದ.
ನಮ್ಗ ನ್ಯಾಯ ಎಲ್ಲ ಒಟ್ಟು ಮ್ಯಾಲ
Sir sir sir
ಸರಿ.
sir ward member ನೋಡ್ರಿ ಸರ್.
ನಾವ್ರಿ ಸಾವಿರ ಮಕ್ಳು ಇಬ್ರು ಅದೀವ್ರಿ. ಇನ್ನು ತಳದ್ರ ಇವ್ರು ಅದಾರ್ರಿ, ಕಾಲು ಇಲ್ರಿ, ಕೈ ಇಲ್ರಿ, ನಡ್ಯಾಕ ಬರಂಗಿಲ್ರಿ. ಕಾಲು ನಾವ್ ಅದ್ರಿ ಬಾಡ್ಗಿ ಬಾಡ್ಗಿ ಮನಿ ರೀ, ಇವ್ರ ತಳಗದಾರ್ರಿ. ನಮಗ್ ತಳಗ ಒಂದ್ ಮನಿ ಇದ್ರಿ, ಮ್ಯಾಲ ಒಂದನ್ರಿ.
ಸರಿ.
ಸರಿ.